ankola ತಾಲೂಕಿನ ರಾಮನಗುಳಿ ಹತ್ತಿರ ಕಾರಿನಲ್ಲಿ ಸಿಕ್ಕ ಒಂದು ಕೋಟಿ ಹದಿನೈದು ಲಕ್ಷ ರೂಪಾಯಿ ಹಣದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಐವರು ಆರೋಪಿಗಳನ್ನು ಬಂಧಿಸಲಾಗಿದೆ. haliyal ಪಟ್ಟಣದಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ನಾರಾಯಣ್ ಎಂ ಮಾಹಿತಿ. ಜನವರಿ ಇಪ್ಪತ್ತೆಂಟರಂದು ankola ತಾಲೂಕಿನ ರಾಮನಗುಳಿ ಹತ್ತಿರ ಕಾರಿನಲ್ಲಿ ದೊರೆತ ಒಂದು ಕೋಟಿ ಹದಿನೈದು ಲಕ್ಷ ರೂಪಾಯಿ ಹಣದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಐವರನ್ನು ಬಂಧಿಸಲಾಗಿದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ನಾರಾಯಣ್ ಎಂ ಅವರು ಹೇಳಿದರು. ಅವರು ಗುರುವಾರ ಸಂಜೆ ಐದೂವರೆ ಗಂಟೆ ಸುಮಾರಿಗೆ haliyal ಪಟ್ಟಣದಲ್ಲಿ ಮಾಧ್ಯಮಕ್ಕೆ ನೀಡಿದ ಮಾಹಿತಿಯಲ್ಲಿ, ಇದೇ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮೂವರು ಆರೋಪಿಗಳನ್ನು ಕರೆತರುವಂತಹ ಸಂದರ್ಭದಲ್ಲಿ ಇಬ್ಬರು ಆರೋಪಿಗಳಾದ ತಲ್ಲತ್ ಮತ್ತು ನವಪಾಲ್ ಅವರು haliyal ತಾಲೂಕಿನ ಭಾಗವತಿ ಹತ್ತಿರ ಪಿಎಸ್ಐಗಳು ಮತ್ತು ಪೊಲೀಸರ ಮೇಲೆ ಹಲ್ಲೆ ಮಾಡಿದ್ದಾರೆ ಎಂದರು.
ಉದ್ದಪ್ಪ ಮತ್ತು P S I Parashuram Mirjigi Mundgod, P S I Ankola ಆ, ಉದ್ದಪ್ಪ ಮತ್ತು ಅವ್ರಿಗೆ ತನಿಖಾಧಿಕಾರಿ ಅಂತ ಚಂದ್ರಶೇಖರ್ ಮಠಪತಿ ಅವರು ಈ ಟೀಮ್ ಮಾಡಿ ಡೈಲಿ ಫಾಲೋಅಪ್ ಮಾಡಿದ್ರು. ನಮ್ಮ ಜಿಲ್ಲಾ ತಾಂತ್ರಿಕ ನೆರವಿನಿಂದ ಮತ್ತು ಸ್ಟೇಟ್ ಇಂಟೆಲಿಜೆನ್ಸ್ದು ನಾವು ಆ, ತಗೊಂಡು ಮತ್ತು ಡೆಲ್ಲಿ ಪೊಲೀಸ್ದು ನಾವು ಹೆಲ್ಪ್ ತಗೊಂಡಾದ್ಮೇಲೆ ಇವರು ನಿನ್ನೆ ಆ, ಮ್, ಬಾಂಬೆದ ಬಾಂದ್ರಾ ಬೀಚಲ್ಲಿ ನಮಗೆ ಕಾಣಿಸ್ತಾರೆ. ಸೊ ನಮ್ಮ ಮಫ್ತಿಯಲ್ಲಿ ಇರ್ತಾರೆ ಮತ್ತು ಅದನ್ನು ಯಾರು ಟೀಮ್ ವಾಚ್ ಮಾಡ್ತಾರೆ ಅಂತ ಅವರು ಹಾಗೆ ಹೇಳಿದ ಮೇಲೆ ಈಗ ಪಿ ಎಸ್ ಐ ಪರಶುರಾಮು ಮತ್ತು ಪಿ ಎಸ್ ಐ ಉದ್ದಪ್ಪ ಮತ್ತು ನಮ್ಮ ಸಿಬ್ಬಂದಿಗಳಾದಂಥ ಆ,
ಬಸವರಾಜ್ ಕೋಟೇಶ್ ನಾಗರಹೊಳೆ
ಆ, ಬಸವರಾಜ್ ಹಗರಿ, ಕೋಟೇಶ್ ಮತ್ತು ಶ್ರೀಕಾಂತ್,
ಮಂಜುನಾಥ್
ಮಂಜುನಾಥ್, ಈ ನಾಲ್ಕು ಜನ ಟೀಮು ಎರಡು ವೆಹಿಕಲಲ್ಲಿ ಹೋಗಿತ್ತು. ಹೋಗಿ ಅವರು ಫಾಲೋ ಮಾಡ್ಕೊಂಡು ಬರ್ತಾಯಿದ್ರು. ಅವರು ಬೀಚಲ್ಲಿ ತಪ್ಪಿಸ್ಕೊಂಡಾದ್ಮೇಲೆ ನೆಕ್ಸ್ಟ್ ಅವರು ನೆಕ್ಸ್ಟ್ ಸಂಪರ್ಕ ನಮ್ಗೆ ಬಂದಿದ್ದು ಬೆಳಗಾಮಲ್ಲಿ. ಸೊ ಅವರು ಮಂಗಳೂರಿಗೆ ಬರ್ತಾ ಇದ್ದಾರೆ ಅನ್ನೋ ಮಾತು ಗೊತ್ತಾದ್ಮೇಲೆ ಬೆಳಗಾಮಲ್ಲಿ ಹಿಂದೆನೇ ನಮ್ಮವರು ಅಷ್ಟು ಬಂದು ಬೆಳಗಾಮಲ್ಲಿ ಅವ್ರನ್ನ ಇವತ್ತು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಹನ್ನೆರಡುವರೆಗೆ ಅವರು ಬೆಳಗಾಮಲ್ಲಿ ವಶಕ್ಕೆ ತಗೊಂಡಿದ್ರು. ಅದು ಇನ್ನೂ ನಾವು ಪ್ರೊಸೀಜರ್ ಮಾಡಬೇಕು. ಹಾಗಾಗಿ ನಾವು ankola ಕ್ಕೆ ಕರ್ಕೊಬರುವಂಥ ಮಧ್ಯದಲ್ಲಿ ಸುಮಾರು ಮೂರು ಗಂಟೆಗೆ, ಎರಡು ಮೂವತ್ತ ಮುಂದೆ ಮೂರು ಗಂಟೆಗೆ haliyalದ police station limits Bhagavathi station Tatagere cross ಹತ್ರ ಅವರು ರೀಸಸ್ಗೆ ಹೋಗಬೇಕು, ನಿಲ್ಲಿಸಿ ಅಂತ ಹೇಳಿದಾಗ ನಿಲ್ಲಿಸಿದ್ದಾರೆ.
Tatagere cross
ಅವರು ಸ್ವತಃ ಮುಸ್ಲಿಮ್ಸ್ ಇರೋದ್ರಿಂದ ಕೆಳಗಡೆ ಕೂತು ಇದೆಲ್ಲ ಮಾಡೋದು ಅವ್ರದ್ದು ಅಭ್ಯಾಸ ಇದೆ. ಕೆಳಗಡೆ ಕೂತ್ಕೊಂಡು ಅವ್ರು ಏಕಾಗಿ ಕೈಗೆ ಇದ್ದಂತಹ ಕಲ್ಲು ತಗೊಂಡು ಆ, ನಮ್ಮ ಪಿ ಎಸ್ ಐ ಉದ್ದಪ್ಪಗೆ, ಪಿ ಎಸ್ ಐ ಪರಶುರಾಮ್ಗೆ ಮತ್ತು ನಮ್ಮ ಸಿಬ್ಬಂದಿ ಬಸವರಾಜ್ ಮತ್ತು ಕೋಟೇಶ್ಗೆ ಆ, ಕಲ್ಲಿಂದ ಹೊಡೆದಿದ್ದಾರೆ ತಲೆಗೆ ಮತ್ತು ಕೈಗೆ.
ಕೋಟೇಶ್ ಕೋಟೇಶ್
ಮತ್ತು ಅಲ್ಲೇ ಇದ್ದ ಬಾ ಇದು ಬಿಯರ್ ಬಾಟ್ಲ್ಗಳು ಇತ್ತು ಅಲ್ಲೆಲ್ಲ. ಆ ಬಿಯರ್ ಬಾಟಲ್ನ ಒಡೆದು ಅದರಲ್ಲಿ ಚುಚ್ಚೋದಕ್ಕೆ ಪ್ರಯತ್ನ ಮಾಡಿದ್ದಾರೆ. ಸೊ ಸೆಲ್ಫ್ ಡಿಫೆನ್ಸಲ್ಲಿ ಅವ್ರಿಗೆ ಇಟ್ಕೊಳ್ಳೋಕೆ ಪ್ರಯತ್ನ ಮಾಡಿದ್ರು. ತುಂಬ ಗಲಾಟಲ್ಲಿ ಶಫಲ್ ಆಗಿದೆ ಮಣ್ಣು ಎಲ್ಲ. ಅದಾದ ನಂತರ ನೀವು ಶರಣರಾಗ್ರಿ ಅಂತ ಹೇಳಿ ಎರಡು ಸುತ್ತಿನ ಆ, ಇಬ್ಬರು ಪಿ ಎಸ್ ಐಗಳು ಗಲ್ಲಿನಲ್ಲಿ ಗುಂಡು ಹಾರಿಸ್ತಾರೆ. ಕಂಟ್ರೋಲ್ ರೂಮ್ಗೆ ಹೇಳಿದ್ರು. ಕಂಟ್ರೋಲ್ ರೂಮ್ಗೆ ಹೇಳಿದ ತಕ್ಷಣ ನಮ್ಮ ಪಿ ಎಸ್ ಐ ಇನ್ಸ್ಪೆಕ್ಟರ್ ಯಲ್ಲಾಪುರ ಮತ್ತು ಇನ್ಸ್ಪೆಕ್ಟರ್ haliyal ಮತ್ತು ಇನ್ಸ್ಪೆಕ್ಟರ್ ಜೋಯಿಡಾ ಇವರು ಮತ್ತು ಪಿ ಎಸ್ ಐ ಅವರೆಲ್ಲ ಸಹ ಮತ್ತು ಒನ್ ಒನ್ ಟೂ ಅವರು ಎಲ್ಲ ಸ್ಪಾಟ್ಗೆ ಹೋಗ್ತಾರೆ. ಅವ್ರನ್ನ ಅವ್ರದ್ದೇ ವೆಹಿಕಲಲ್ಲಿ ತಂದು ಆ, ನಮ್ಮ ಹಳಿಯಾಳದ ಹಾಸ್ಪಿಟ್ಲಲ್ಲಿ ಈಗ ಟ್ರೀಟ್ಮೆಂಟ್ ಕೊಡಿಸ್ತಾ ಇದ್ವಿ. ಇಬ್ಬರು ಸಹ ಔಟ್ ಆಫ್ ಡೇಂಜರ್ ಆಗಿದ್ದಾರೆ. ತ- ಇದು ಆಗ್ತದೆ. ನಮ್ಮ ಸಿಬ್ಬಂದಿ ನಾಲ್ಕು ಜನಕ್ಕೆ, ಇಬ್ಬರು ಪಿ ಎಸ್ ಐಗಳಿಗೆ ಮತ್ತು ಇಬ್ಬರು ಸ್ಟಾಫ್ಗೆ ಇಂಜುರೀಸ್ ಆಗಿದೆ. ಅವರಿಗೆ ಡಾಕ್ಟರ್ಸು ನಮ್ಮ haliyal ಡಾಕ್ಟರ್ ಸರ್ ಗಣೇಶ್ ಅವರು ಮತ್ತು ತಾಲೂಕು ಮೆಡಿಕಲ್ ಆಫೀಸರ್ ಅವರು ಟೀಮ್ ಬಂದು ಎಲ್ಲ ಟ್ರೀಟ್ಮೆಂಟ್ ಕೊಡ್ತಾ ಇದೆ. ಆ, ಸದ್ಯಕ್ಕೆ ಈ ಒಂದು ದಿವಸ ಅಬ್ಸರ್ವೇಷನ್ ಇಟ್ಟು ಫರ್ದರ್ ಟ್ರೀಟ್ಮೆಂಟ್ ಮಾಡ್ತಾರೆ. ಈ ಸಂಬಂಧ ಈಗಾಗಲೇ haliyal ಪೊಲೀಸ್ ಸ್ಟೇಷನಲ್ಲಿ ನಾವು ಆ, ಪೊಲೀಸ್ ಕರ್ತವ್ಯಕ್ಕೆ ಅಡ್ಡಿಪಡಿಸಿ ಮತ್ತು ನಮ್ಮ ಮೇಲೆ ಹಲ್ಲೆಗೆ ಆ, ಮುಂದಾಗಿರೋದು ಮತ್ತು ನಮ್ಮ ಕಸ್ಟಡಿಯಿಂದ ಆ, ಗ- ತಪ್ಪಿಸ್ಕೊಂಡಂಥದ್ದು ಮತ್ತು ನಮಗೆ ಕೊಲೆಗೆ ಪ್ರಯತ್ನ ಮಾಡಿದಂತಹ ಒಂದು ಪ್ರಕರಣದಲ್ಲಿ ದಾಖಲೆ ಮಾಡಿಕೊಂಡು ತನಿಖೆಯನ್ನು C P I haliyal Shri Jaya Jaipal Patil ಅವರು ಮಾಡ್ತಾರೆ ಮತ್ತು ಪಿ ಎಸ್ ಐ ಮುಂದಿನ ಕ್ರಮವನ್ನು ಜರುಗಿಸ್ತಾರೆ. ಈ ಈ ಇವತ್ತಿನವರೆಗೆ ಇದ್ರ ಜೊತೆಗೆ ಇನ್ನೊಬ್ಬ ವ್ಯಕ್ತಿ ಇದ್ದ, ಅವನು ಸಾಹಿಲ್ ಅಂತ ಹೇಳಿ, ಅವನು ಇನ್ನೊಂದು ಕಾರಲ್ಲಿದ್ದ. ಹಾಗಾಗಿ ಅವನೇನು ಕೆಳಗಡೆ ಇಳಿದಿರಲಿಲ್ಲ. ಹಾಗಾಗಿ ಅವನು ಈ ಸೀನಿಗೆ ಬಂದಿಲ್ಲ. ಹಾಗಾಗಿ ಈಗ ಐದು ಪ್ಲಸ್ ಮೂರು ಐದು ಆರು ಏಳು ಎಂಟು ಜನ ಈ ಕೇಸಲ್ಲಿ ಅರೆಸ್ಟ್ ಆಗಿದೆ. ಈಗಾಗಲೇ ಈ ಪ- ಕೃತ್ಯಕ್ಕೆ ಬಳಸಿದಂತಹ ವೆಹಿಕಲ್ನ ವಶಕ್ಕೆ ಪಡ್ಕೊಂಡಿದ್ದೀವಿ. ದುಡ್ಡು ಎಲ್ಲ ಹಂಚ್ಕೊಂಡಿದ್ದಾರೆ ಯಾರಂತ ಎಲ್ಲ ತನಿಖೆಯಲ್ಲಿ ಗೊತ್ತಾಗಿದೆ. ನೆಕ್ಸ್ಟ್ ಅದು ಹೋಗಿ ದುಡ್ಡನ್ನ ನಾವು ರಿಕವರಿ ಮಾಡುವಂಥದ್ದು. ಆ, ಯ- ಎರಡನೇದು ಈ ಮು- ಮಿಕ್ಕಿದಂಥ ಆರೋಪಿಗಳು ಯಾರಿದ್ದಾರೆ ಅವ್ರನ್ನ ಶೀಘ್ರದಲ್ಲೇ ಬಂಧನ ಮಾಡೋದಕ್ಕೆ ನಮ್ಮ ತನಿಖೆ ಮುಂದುವರಿಯುತ್ತೆ.